ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳತಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಪುರುಷನು ಚಿತೆಯ ಮಧ್ಯದಿಂದ ಸೀತೆಯನ್ನೆತ್ತಿ ತಂದು ರಾಮನಿಗೊಪ್ಪಿಸಿ ಆಕೆಯ ಪಾತಿವ್ರತ್ಯವನ್ನು ಶ್ಲಾಘಿಸಿದುದು. ಶ್ರೀರಾಮನು ಕೂಡ ಸೀತೆಯ ಚರಿತ್ರವನ್ನು ಕೊಂಡಾಡಿ ಆಕೆಯನ್ನು ಸ್ವೀಕರಿಸಿದುದು. ಸೀತಾರಾಮರಿಬ್ಬರಿಗೂ ಪರಸ್ಪರ ಸಮಾಗಮದಿಂದುಂಟಾದ ನಿರತಿಶಯ ಆನಂದವು ಎಂಬ ನೂರ ಇಪ್ಪತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಬ್ರಹ್ಮದೇವನು ರಾಮನಿಗೆ ಹೇಳಿದ ಈ ಶುಭವಾಕ್ಯವನ್ನು ಕೇಳಿದೊಡನೆ ಲಾಗಿ ಚಿತಾಮಧ್ಯದಲ್ಲಿದ್ದ ಅಗ್ನಿಪುರುಷನು ಸೀತಾದೇವಿಯ ತೊಡೆಗೆ ಕೈಕೊಟ್ಟು ಮೇಲಕ್ಕೆತ್ತಿಕೊಂಡು ಅಗ್ನಿ ಮಧ್ಯದಿಂದ ಎದ್ದು ಬಂದನು. ಹೀಗೆ ಅಗ್ನಿಹೋತ್ರನು ಜನಕಪುತ್ರಿಯಾದ ಸೀತೆಯನ್ನೆತ್ತಿಕೊಂಡು ಉಬ್ಬಿದ್ದ ಆ ಚಿತೆಯನ್ನು ಅತ್ತಿತ್ತ ಕದಲಿಸಿ ಮನುಷ್ಯ ರೂಪದಿಂದ ಮೇಲಕ್ಕೆದ್ದನು. ಆಗ ಆ ಸೀತೆಗಾದರೂ ಬಾಲ ಸೂರ್ಯನಂತೆ ದೇದೀಪ್ಯಮಾನವಾದ ದೇಹಕಾಂತಿ, ಸರ್ವಾವಯವಗಳಲ್ಲಿಯೂ ಸುವರ್ಣಾಭರಣಗಳು, ಮೈ ಮೇಲೆ ಕೆಂಪಾದ ಪಟ್ಟಮಡಿ, ಎಳೆ ಯೌವನದ ಸೊಬಗು, ಸುರುಳಿಗೊಂಡ ಕಪ್ಪಾದ ಮುಂಗುರುಳುಗಳು, ಕಂದಿ ಕುಂದದ ಪುಷ್ಪಾಭರಣಗಳು, ಹೀಗೆ ಆಕೆಯು ಅಗ್ನಿಪ್ರವೇಶಕ್ಕೆ ಮೊದಲಿದ್ದ ದಿವ್ಯ ರೂಪದಿಂದಲೇ ಬೆಳಗುತ್ತಾ ಮನಸ್ಸಿನಲ್ಲಿ ಸ್ವಲ್ಪವಾದರೂ ಕಳವಳವಿಲ್ಲದೆ ಧೀರ ಸ್ವಭಾವದಿಂದಿದ್ದಳು. ಲೋಕಸಾಕ್ಷಿಯಾದ ಅಗ್ನಿದೇವನು ಹೀಗೆ ಆ ಸೀತೆಯನ್ನು ತೊಡೆಯಲ್ಲಿ ಹಿಡಿದು ಅಗ್ನಿ ಮಧ್ಯದಿಂದ ಮೇಲಕ್ಕೆತ್ತಿ ತಂದು ರಾಮನ ವಶಕ್ಕೊಪ್ಪಿಸುತ್ತಾ ಈ ಮಾತನ್ನು ಹೇಳುವನು. ರಾಮ, ಇದು ಇದಕ್ಕೆ ಮೊದಲು ನನ್ನ ಜ್ವಾಲೆಯಲ್ಲಿ ಪ್ರವೇಶಿಸಿದ ಈ ನಿನ್ನ ಸೀತೆಯನ್ನು ಪರಿಗ್ರಹಿಸು. ಇವಳಲ್ಲಿ ಸ್ವಲ್ಪ ಮಾತ್ರವೂ ಪಾಪವೆಂಬುದಿಲ್ಲ. ರಾಮಭದ್ರ, ನಿರ್ದೋಷಿಯಾಗಿ ನಿನ್ನನ್ನು ಮನಃಪೂರ್ವಕವಾಗಿ ಪ್ರೀತಿಸುತ್ತಿದ್ದ ಈಕೆಯಲ್ಲಿಯೂ ನೀನು ಸಂದೇಹವನ್ನು ನಟಿಸಿ ಪ್ರವೇಶ ಮಾಡಿಸಿದೆಯಲ್ಲ, ಇದೆಂತಹ ಆಚಾರ ಶೌರ್ಯವು! ಸುಶೀಲೆಯಾದ ಈಕೆಯು ಮಾತಿನಿಂದಾಗಲಿ ಮನಸ್ಸಿನಿಂದಾಗಲಿ ಸಂಕಲ್ಪದಿಂದಾಗಲಿ ಕಣ್ಣಿನಿಂದಾಗಲಿ ನಿನ್ನನ್ನು ಮೀರಿ ನಡೆದವಳಲ್ಲ. ನೀನಿಲ್ಲದ ಕಾಲದಲ್ಲಿ ಈ ಬಾಲೆಯು ದುಃಖದಿಂದ ಮೈಮರೆತಿದ್ದಾಗ ದರ್ಪೋದ್ರಿಕ್ತನಾದ ರಾವಣನು ನಿರ್ಜನವಾದ ಆ ವನದಲ್ಲಿ ಇವಳನ್ನು ಬಲಾತ್ಕರಿಸಿ ಕದ್ದೊಯ್ದನು. ಆತನು ತನ್ನ ಅಂತಃಪುರದಲ್ಲಿ ಈಕೆಯನ್ನು ಘೋರ ರಾಕ್ಷಸಿಯರ ಕಾವಲಿನಲ್ಲಿ ಸೆರೆಯಿರಿಸಿದ್ದನು. ಆ ದುರಾತ್ಮನು ಅನೇಕ ವಿಧದಿಂದ ನಿರ್ಬಂಧಿಸಿದರೂ ಪರಮ ಪತಿವ್ರತೆಯಾದ ಈಕೆಯು ನಿನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವಳಾಗಿ ನೀನೇ ತನಗೆ ಗತಿಯೆಂದು ನಂಬಿಕೊಂಡಿದ್ದಳು. ಆ ರಾವಣನು ಧನ ಕನಕ ವಸ್ತು ವಾಹನಾದಿಗಳೆಲ್ಲವನ್ನು ಕೊಡುವುದಾಗಿ ಹೇಳಿ ಎಷ್ಟೋ ವಿಧದಿಂದ ಇವಳಿಗೆ ಆಸೆಯನ್ನು ತೋರಿಸಿ ಎಷ್ಟೆಷ್ಟೋ ವಿಧದಿಂದ ಇವಳನ್ನು ಹೆದರಿಸಿದನು. ಆಗಲೂ ಈ ಸೀತೆಯು ಅದೊಂದನ್ನು ಲಕ್ಷ್ಯ ಮಾಡದೆ ನಿನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವಳಾಗಿ ಅನವರತವು ನಿನ್ನನ್ನೇ ಧ್ಯಾನಿಸುತ್ತಿದ್ದಳು. ರಾಮ, ಶುದ್ಧ ಸ್ವಭಾವವುಳ್ಳವಳಾಗಿ ಪಾಪವೆಂಬುದನ್ನೇ ಕಾಣದ ಈ ಸಾಧ್ವೀಮಣಿಯನ್ನು ಪರಿಗ್ರಹಿಸು. ನನ್ನ ಮಾತಿಗೆ ಇದಿರಾಡಬೇಡ. ಇದನ್ನು ನನ್ನ ಆಜ್ಞೆಯೆಂದು ತಿಳಿ ಎಂದನು. ವಾಕ್ಯ ವಿಶಾರದನಾಗಿಯೂ ಧರ್ಮಾತ್ಮನಾಗಿಯೂ ಇರುವ ರಾಮನು ಪುರುಷನು ಹೇಳಿದ ಆ ಮಾತನ್ನು ಕೇಳಿ ತನ್ನ ಪತ್ನಿಯ ಪಾತಿವ್ರತ್ಯ ಮಹಿಮೆಗಾಗಿ ತನ್ನಲ್ಲಿ ತಾನೇ ಸಂತೋಷದಿಂದ ಉಕ್ಕುತ್ತ ತನಗಾಗಿ ಸೀತೆಯು ಅಗ್ನಿಪ್ರವೇಶ ಮಾಡಿ ಬಂದುದನ್ನು ನೆನೆಸಿಕೊಂಡು ಪಶ್ಚಾತ್ತಾಪದಿಂದ ಕಣ್ಣೀರು ಬಿಟ್ಟು ಸ್ವಲ್ಪ ಕಾಲದವರೆಗೆ ಧ್ಯಾನವಶನಾಗಿ ನಿಂತಿದ್ದನು. ಧಾರ್ಮಿಕ ಶಿರೋಮಣಿಯಾಗಿಯೂ ದೃಢ ಪರಾಕ್ರಮನಾಗಿಯೂ ಇರುವ ಆ ರಾಮನು ಅಗ್ನಿದೇವನು ಹೇಳಿದ ಮಾತನ್ನು ಕೇಳಿ ಸ್ವಲ್ಪ ಹೊತ್ತಿನವರೆಗೆ ಚಿಂತಿಸುತ್ತಿದ್ದು, ಆಮೇಲೆ ದೇವಶ್ರೇಷ್ಠನಾದ ಬ್ರಹ್ಮನನ್ನು ಕುರಿತು, ಎಲೈ ಸುರಶ್ರೇಷ್ಠನೇ, ಮೂರು ಲೋಕಗಳಲ್ಲಿಯೂ ಸೀತೆಯ ಮೇಲೆ ಪಾಪವನ್ನು ಶಂಕಿಸುವುದು ಯುಕ್ತವಲ್ಲವೆಂಬುದೇನೋ ನಿಜವು. ಆ ವಿಷಯವನ್ನು ನಾನು ಚೆನ್ನಾಗಿ ಬಲ್ಲೆನು. ಆದರೆ ಇವಳು ಬಹುಕಾಲದಿಂದ ರಾವಣನ ಅಂತಃಪುರದಲ್ಲಿ ಇದ್ದವಳಲ್ಲವೇ? ಇದರಿಂದ ಇವಳಿಗೆ ಲೋಕದಲ್ಲಿ ಅಪವಾದ ಉಂಟಾಗದಿರದು. ಹೀಗಿರುವಾಗ ನಾನು ಈಕೆಯನ್ನು ಪರೀಕ್ಷಿಸದೆ ಹಾಗೆಯೇ ಪರಿಗ್ರಹಿಸಿದ ಪಕ್ಷದಲ್ಲಿ ಲೋಕವು ನನ್ನನ್ನು ನಿಂದಿಸದೆ ಬಿಡುತ್ತಿರಲಿಲ್ಲ. ದಶರಥನ ಹೊಟ್ಟೆಯಲ್ಲಿ ಹುಟ್ಟಿಯೂ ಕೇ ರಾಮನು ಕೇವಲ ಮೂಢನಾಗಿಯೂ ಕಾಮುಕನಾಗಿಯೂ ಇರುವನೇ ಹೊರತು ಮಾನವಂತನಲ್ಲವೆಂದು ಸಜ್ಜನನಾದರೂ ನನ್ನನ್ನು ನಿಂದಿಸದೆ ಬಿಡುತ್ತಿರಲಿಲ್ಲ. ಈ ಅಪವಾದವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿಯೇ ನಾನು ಹೀಗೆ ನಡೆಸಬೇಕಾಗಿ ಬಂದಿತು. ಜನಕ ಮಹಾರಾಜ ಕುಮಾರಿಯಾದ ಈಕೆಗೂ ಮತ್ತೊಬ್ಬರು ಸದಾಚಾರವನ್ನು ತಿಳಿಸಬೇಕೇನು? ಎಂದಿಗೂ ಇಲ್ಲ. ಈ ಸೀತೆಯು ನನ್ನಲ್ಲಿಯೇ ಮನಸ್ಸಿಟ್ಟು ನನ್ನ ಮನೋನುಕೂಲೆಯಾಗಿಯೇ ವರ್ತಿಸುವವಳಲ್ಲದೆ ತಾನೇ ಸ್ವತಂತ್ರಿಸಿ ಯಾವ ಕಾರ್ಯವನ್ನು ನಡೆಸಲಾರಳು ಎಂಬುದನ್ನು ನಾನು ಚೆನ್ನಾಗಿ ಬಲ್ಲೆನು. ಹಾಗಿದ್ದರೂ ಸತ್ಯವನ್ನೇ ದೃಢವಾಗಿ ಹಿಡಿದಿರುವ ನಾನು ಆ ಸತ್ಯವನ್ನು ಹೊರಬೀಳಿಸುವುದಕ್ಕಾಗಿಯೂ ಲೋಕದ ಜನಗಳ ನಂಬಿಕೆಗಾಗಿಯೂ ಸೀತೆಯ ಅಗ್ನಿಪ್ರವೇಶಕ್ಕೆ ಸಮ್ಮತಿಸಿ ಸುಮ್ಮನಿದ್ದೆನು. ವಿಶಾಲಾಕ್ಷಿಯಾದ ಈಕೆಯ ರೂಪವು ಲೋಕಮೋಹಕವಾಗಿದ್ದರೂ ಇವಳ ಸಹಜವಾದ ತೇಜಸ್ಸೇ ಇವಳನ್ನು ಸುರಕ್ಷಿತವಾಗಿ ಕಾಪಾಡುತ್ತಿರುವುದು. ಸಮುದ್ರವು ತನ್ನ ವೇಲೆಯನ್ನು ಹೇಗೆ ಮೀರಿ ಬರಲಾರದೋ ಹಾಗೆ ರಾವಣನು ಇವಳನ್ನು ಅತಿಕ್ರಮಿಸಲಾರನೆಂಬುದನ್ನು ನಾನು ಬಲ್ಲೆನು. ದುಷ್ಟಾತ್ಮನಾದ ಆ ರಾವಣನು ಮನಸ್ಸಿನಿಂದಲೂ ಈಕೆಯನ್ನು ಮೀರಿ ಬದುಕಲಾರನು. ಉರಿಯುವ ಅಗ್ನಿ ಜ್ವಾಲೆಯನ್ನು ಮುಟ್ಟಿ ಬದುಕಿದವನುಂಟೆ? ಶುಭಾಂಗಿಯಾದ ಈಕೆಯು ರಾವಣಾಂತಃಪುರದ ಐಶ್ವರ್ಯಕ್ಕೂ ಬಯಸತಕ್ಕವಳಲ್ಲ.
ಸೂರ್ಯನಿಗೆ ಪ್ರಭೆಯು ಹೇಗೋ ಹಾಗೆ ಈಕೆಯು ನನಗೆ ನಿತ್ಯಾನಪಾಯಿನಿಯು. ಬುದ್ಧಿವಂತನು ಕೀರ್ತಿಯನ್ನು ಹೇಗೋ ಹಾಗೆ ಮೂರು ಲೋಕಗಳಲ್ಲಿಯೂ ಪರಮಶುದ್ಧಾತ್ಮಳೆನಿಸಿದ ಈ ಸೀತೆಯನ್ನು ಬಿಟ್ಟಿರುವುದಕ್ಕೂ ನಾನು ಶಕ್ತನಲ್ಲ. ಎಲೈ ಪೂಜ್ಯರೇ, ಇವೆಲ್ಲವೂ ಹಾಗಿರಲಿ. ಮುಖ್ಯವಾಗಿ ನೀವೆಲ್ಲರೂ ನನ್ನಲ್ಲಿ ನಿಜವಾದ ಪ್ರೇಮವುಳ್ಳವರು, ಲೋಕಪೂಜ್ಯರು, ಯಾವಾಗಲೂ ನನಗೆ ಹಿತವನ್ನು ಹೇಳತಕ್ಕವರು. ನೀವೆಲ್ಲರೂ ಹೀಗೆ ನನಗೆ ಹಿತವನ್ನು ಹೇಳುತ್ತಿರುವಾಗ ನಿಮ್ಮ ಶುಭವಾಕ್ಯವನ್ನು ಅನುಸರಿಸಿ ನಡೆಯುವುದೇ ನನ್ನ ಮುಖ್ಯ ಕರ್ತವ್ಯವಲ್ಲವೇ? ಅವಶ್ಯವಾಗಿ ನಿಮ್ಮ ಮಾತಿನಂತೆಯೇ ನಡೆಸುವೆನು ಎಂದನು. ಮಹಾಬಲವಂತನಾದ ರಾಮನು ಹೀಗೆ ತನ್ನ ಮನಸ್ಸಿನಲ್ಲಿದ್ದ ಭಾವವನ್ನು ಅಲ್ಲಿದ್ದವರಿಗೆಲ್ಲ ತಿಳಿಸಿ, ತಾನು ನಡೆಸಿದ ಕಾರ್ಯಕ್ಕಾಗಿ ಅಲ್ಲಿ ನೆರೆದಿದ್ದ ಬ್ರಹ್ಮಾದಿ ಸಮಸ್ತ ದೇವತೆಗಳಿಂದಲೂ ಸ್ತುತಿಸಲ್ಪಡುತ್ತಾ ಸೀತಾದೇವಿಯನ್ನು ಕೈ ಹಿಡಿದು ಕರೆದು ತನ್ನ ಸಮೀಪದಲ್ಲಿರಿಸಿಕೊಂಡು ಪತ್ನಿ ಸಮೇತನಾಗಿ ಪರಮ ಸಂತೋಷದಿಂದಿದ್ದನು. ಇಲ್ಲಿಗೆ ನೂರ ಇಪ್ಪತ್ತೊಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.